ಮಹಾದಾಯಿಗಾಗಿ ಮಹಾವೇದಿಕೆ ಹಾಗೂ ಎಲ್ಲ ರೈತ ಒಕ್ಕೂಟ ಸಂಘಟನೆಯಿಂದ 3663ನೇ ದಿನಕ್ಕೆ ಈ ಒಂದು ಕಳಸಾ ಬಂಡೂರಿ ಹೋರಾಟ ಪ್ರಾರಂಭ ಆಗಿದೆ. ಇವತ್ತಿನ ದಿವಸ ಸಾಕಷ್ಟು ಈ ರೈತ ಹೋರಾಟದ ಫಲದಿಂದ ಮೊನ್ನೆ ನಾವು ಜುಲೈ 21ಕ್ಕೆ ಎಲ್ಲರ ಒಂದು ಒಗ್ಗಟ್ಟಿನ ಹೋರಾಟದಿಂದ ಈ ಒಂದು ಸ್ಮಾರಕ ಭವನಕ್ಕೆ ಒಂದು ಗುದ್ಲಿ ಪೂಜೆಯನ್ನು ಮಾಡಿದ್ದು ಒಂದು ಸಂತಸದ ವಿಷಯ. ಆದರೆ ಅದನ್ನು ತುಂಬ ಜಾಗೃತೆಯಿಂದ ಬೇಗ ತೀಕ್ಷ್ಣವಾಗಿ ಆ ಒಂದು ಕಾರ್ಯಕ್ಕೆ ಚಾಲನೆ ಕೊಡಬೇಕು. ಹಿಂಗಾಗಿ ಇವತ್ತಿನ ದಿವಸ ನಾವೆಲ್ಲರೂ ಸೇರಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ದಂಡಾಧಿಕಾರಿಗಳಿಗೆ ನೇರವಾಗಿ ಈ ಒಂದು ವಿಷಯವನ್ನು ಈ ಚಾನಲ್ ಮುಖಾಂತರ ನಾವು ನೀಡ್ತಾ ಇದ್ದೇವೆ. ದಯವಿಟ್ಟು ಅವತ್ತಿನ ದಿವಸ ಆದಂಥ ಘಟನೆಯನ್ನು, ಅದು ಗುದ್ಲಿ ಪೂಜೆ ಆದಂಥ ಒಂದು ಕಾರ್ಯಕ್ರಮವನ್ನು ತೀಕ್ಷ್ಣವಾಗಿ ಆ ಒಂದು ಕಾರ್ಯಕ್ಕೆ ಚಾಲನೆ ನೀಡಬೇಕಂತೇಳಿ ಈ ವೇದಿಕೆ ಮುಖಾಂತರ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. ಜೊತೆಗೆ ಈ ಮಳೆ ಬಂದ ಕಾರಣದಿಂದ ಹೊಲದಲ್ಲಿರುವಂಥ ನಮ್ಮ ಮೆಕ್ಕೆಜೋಳ ಇರ್ಬೋದು, ಮುಸ್ಕಿನ ಜೋಳ ಇರ್ಬೋದು ಹಾಗೂ ಹೆಸರು ಪೀಕ್ ಇರ್ಬೋದು, ಇದಕ್ಕೀಗ ಅವಶ್ಯಕವಾಗಿ ಗೊಬ್ಬರದ ಅವಶ್ಯಕತೆ ಇದೆ. ಆದರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಹಾಕ್ತಾ ಇದೆ. ಇವರಿಬ್ಬರ ಮಧ್ಯೆ ರೈತರ ದುಸ್ಥಿತಿಯನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಅದಕ್ಕೆ ಬೇಗ ಆ ರೈತರಿಗೊಂದು ಬೇಗ ಗೊಬ್ಬರದ ಒಂದು ವ್ಯವಸ್ಥೆಯನ್ನು ಮಾಡಿ ಆ ರೈತರ ಮುಖದಲ್ಲಿ ನಗುವನ್ನು ಕಾಣಬೇಕಂತೇಳಿ ನಾವು ಒಂದು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ. ದಯವಿಟ್ಟು ಇದ್ರ ಮೇಲೆ ಇದಕ್ಕೆ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ನಮ್ಮ ಸಚಿವರು ಈ ಗಮನಕ್ಕೆ ತರೋದಿಷ್ಟೇ. ಈ ಭಾಗದ ಜನರಿಗೆ ಹೆಚ್ಚಾನೆಚ್ಚು ಅದರ ಸಮಸ್ಯೆ ಕಂಡು ಬರ್ತಾ ಇರೋದು ಗದಗ ಜಿಲ್ಲೆ ಮತ್ತು ಈ ಒಂದು ಧಾರವಾಡ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಮೂರ್ನಾಲ್ಕು ಜಿಲ್ಲೆಯಲ್ಲಿ ಇದು ಸಮಸ್ಯೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬೇಗ ಇದನ್ನ ಈ ಜವಾಬ್ದಾರಿಯನ್ನು ನಿಭಾಯಿಸಿ ರೈತರಿಗೆ ಬೇಗ ರಸಗೊಬ್ಬರ ನೀಡುವಂಥ ಕೆಲಸವನ್ನು ಮಾಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜವಾನ್, ಜೈ ಕಿಸಾನ್.